ಇತ್ತೀಚೆಗೆ ಬಂದ ಎಸ್ಎಸ್ಎಲ್ಸಿ ಪರೀಕ್ಷೆ ಫಲಿತಾಂಶದಲ್ಲಿ ಸಪ್ತಗಿರಿ ವಿದ್ಯಾಲಯದ ತೇಜಸ್ ಬಿಎಚ್ ಎಂಬ ವಿದ್ಯಾರ್ಥಿ ಶಾಲೆಗೆ ಪ್ರಥಮ ಸ್ಥಾನ ಗಳಿಸಿದ್ದಾರೆ. davanagere ನಗರದ ಕುಂದವಾಡ ರಸ್ತೆಯಲ್ಲಿ ಮಕ್ಕಳಿಗೆ ಶಿಕ್ಷಣ ನೀಡುತ್ತಿರುವ ಸಪ್ತಗಿರಿ ಶಾಲೆಯ ತೇಜಸ್ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಎರಡು ಅಂಕ ಗಳಿಸಿ ಶಾಲೆಗೆ ಮೊದಲ ಸ್ಥಾನ ಪಡೆದಿದ್ದಾರೆ. ಇನ್ನು ಶಾಲೆಯ ವಿದ್ಯಾರ್ಥಿಗಳ ಸಾಧನೆ ಬಗ್ಗೆ ಮಾತನಾಡಿದ ಮುಖ್ಯೋಪಾಧ್ಯಾಯರು, ಇಪ್ಪತ್ತೈದು ಮಕ್ಕಳಿಂದ ಆರಂಭವಾದ ನಮ್ಮ ಶಾಲೆಯಲ್ಲಿ ಈಗ ಏಳ್ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯುತ್ತಿರುವುದು ನಮ್ಮ ಹೆಮ್ಮೆ. ಪ್ರತಿ ವರ್ಷವೂ ಅನೇಕ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕ ಗಳಿಸಿ ಶಾಲೆಗೆ ಕೀರ್ತಿ ತರುತ್ತಿದ್ದರು. ಈ ಬಾರಿ ನಮ್ಮ ಶಾಲೆ ವಿದ್ಯಾರ್ಥಿ ತೇಜಸ್ ಶಾಲೆಗೆ ಪ್ರಥಮ ಸ್ಥಾನ ಗಳಿಸಿರುವುದು ನಮಗೆ ಹೆಮ್ಮೆಯ ವಿಷಯವಾಗಿದೆ ಎಂದರು.
ಸರ್, ನಮ್ದು ತುಂಬ ಚೆನ್ನಾಗಿದೆ. ನಮ್ಮದು ಸ್ಕೂಲ್ ತರ್ಟಿ ಸಿಕ್ಸ್ ಇಯರ್ಸ್ ಹಿಂದೆ ಆರಂಭವಾದಂತಹ ಶಾಲೆ. ಆಗ ಹದಿನೈದು ಇಪ್ಪತ್ತು ಮಕ್ಕಳಿಂದ ಆರಂಭಗೊಂಡಂಥ ಶಾಲೆ ಇವತ್ತಿನ ದಿನ ನಮ್ಮ ಶಾಲೆಯಲ್ಲಿ ಏಳ್ನೂರ ಐವತ್ತು ಮಕ್ಕಳು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಪ್ರತಿ ವರ್ಷ ವರ್ಷದಿಂದ ವರ್ಷಕ್ಕೆ ಫಲಿತಾಂಶದಲ್ಲಿ ಬಹಳಷ್ಟು ಮುನ್ನಡೆಯನ್ನು ಸಾಧಿಸ್ತಾ ಇದ್ದಾರೆ ನಮ್ಮ ಮಕ್ಕಳು. ಪ್ರತಿ ವರ್ಷವೂ ಇದೇ ರೀತಿಯಾಗಿ ಬಾಲಕರು ಬಾಲಿಕೆಯರು ಇಬ್ಬರು ಇರ್ತಾಯಿದ್ರು. ಈ ಟೈಮು ಬಾಲಕ ಮ ಮೊದಲ ಸ್ಥಾನವನ್ನು ninety seven point four four percentage ಮಾಡೋದ್ರ ಮೂಲಕ ಒಂದು ಉನ್ನತ ಸ್ಥಾನವನ್ನು ತಗೊಂಡಿದ್ದಾರೆ. ಹಾಗೆಯೇ ವಿದ್ಯಾರ್ಥಿನಿ ಯಶಸ್ವಿನಿ ಎಸ್ ಆರ್, ಈ ವಿದ್ಯಾರ್ಥಿನಿಯು ಸಹ ನೈಂಟಿ ಸಿಕ್ಸ್ ಪರ್ಸೆಂಟೇಜ್ ಮಾಡೋದ್ರ ಮೂಲಕ ಅವಳು ಸಹ ಒಳ್ಳೆಯ ಫಲಿತಾಂಶವನ್ನು ತಂದುಕೊಟ್ಟಿದ್ದಾಳೆ ನಮ್ಮ ಶಾಲೆಗೆ. ನಮ್ಮ ಶಾಲೆಯ ಮ್ಯಾನೇಜ್ಮೆಂಟ್ ಆಗಿರ್ತಕ್ಕಂತಹ ಶ್ರೀ ಶ್ರೀಯುತ ಟ್ರಸ್ಟಿಯಾದಂಥ ಶ್ರೀಯುತ ಶ್ರೀ ರಾಮಮೂರ್ತಿ ಸರ್ ಅವರ ಹಾಗೂ ನಮಗೆ ಪ್ರೋತ್ಸಾಹವನ್ನು ಕೊಡ್ತಾ ಬಂದಿದ್ದಾರೆ ಪ್ರತಿ ವರ್ಷವೂ. ಹಾಗೆಯೇ ನಮ್ಮ ಶಾಲಾ ಸಂಯೋಜಕ ಆಗಿರ್ತಕ್ಕಂಥ ಸುಮಂಗಲ ಮೇಡಮ್, ಹಾಗೆ ನಮ್ಮ ಶಿಕ್ಷಕರು ಸಹ ಬಹಳಷ್ಟು ಪರಿಶ್ರಮವನ್ನು ಹಾಕೋದ್ರ ಮೂಲಕ ಒಂದು ಒಳ್ಳೆಯ ರಿಸಲ್ಟನ್ನು ತಂದು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಥ್ಯಾಂಕ್ಸನ್ನು ಹೇಳಿ. ನಮ್ಮದು ಟೋಟಲ್ ಪರೀಕ್ಷೆ ಬರೆದಂಥ ಮಕ್ಕಳು ಎಪ್ಪತ್ತೇಳು ಮಕ್ಕಳು ಸರ್. ಎಪ್ಪತ್ತೇಳು ಮಕ್ಕಳಲ್ಲಿ ನಲವತ್ತೈದು ಸ್ಟೂಡೆಂಟ್ಸ್ ಅವರು ಫಸ್ಟ್ ಕ್ಲಾಸಲ್ಲೇ ಪಾಸಾಗಿದ್ದಾರೆ. ಹಾಗೆಯೇ ಡಿಸ್ಟಿಂಕ್ಷನ್ನಲ್ಲಿ ಬಂದಿರತಕ್ಕಂಥ ಮಕ್ಕಳು ಇಪ್ಪತ್ತ್ಮೂರು ಮಕ್ಕಳು ಡಿಸ್ಟಿಂಕ್ಷನ್ ತಗೊಂಡಿದ್ದಾರೆ. ಒಂದು ಒಳ್ಳೆಯ ಫಲಿತಾಂಶ ಅಂತಲೇ ಹೇಳ್ಬೋದು ಸರ್.
ನಮ್ಮ ಸ್ಕೂಲಲ್ಲಿ ninety seven point four four result ಬಂದಿರೋದು ನನಗೆ ಭಾಳ ಖುಷಿ ಆಗ್ತಿದೆ. ನಾನು ಅಷ್ಟು ತೆಗ್ದಿರೋದು. ಇನ್ನೂ ಬರಬೇಕಿತ್ತಂತ ಆಸೆ ಇತ್ತು, ಬಟ್ ಲಾಸ್ಟಲ್ಲಿ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆ ಥರ ಆಗಿದ್ದಕ್ಕೆ ಮೈಂಡ್ ಸ್ವಲ್ಪ ಸ್ಟ್ರೆಸ್ ಆಯಿತು. ನಮಗೆ ನೈಂಟಿ ಸೆವೆನ್ ಬರೋಕ್ಕೆ ಕಾರಣ ಏನಂದರೆ ನಮ್ಮ ಟೀಚರ್ಸ್ ಅವರೆಲ್ಲ ಭಾಳ ಸಪೋರ್ಟ್ ಮಾಡಿದರು. ನಮ್ಮ ಕನ್ನಡ ಟೀಚರ್, ಇಂಗ್ಲೀಷ್ ಟೀಚರ್ ಎಲ್ಲರೂ ಭಾಳ ಸಪೋರ್ಟ್ ಮಾಡಿದರು. ಅವರು ಡೈಲಿ ಏನೇ ಡೌಟ್ ಇದ್ದರೂ ಕ್ಲಾರಿಫೈ ಮಾಡೋರು. ಮತ್ತು ಡೇ ಒನ್ನಿಂದನೇ ಎಲ್ಲ ಟ್ರೈನಿಂಗ್ ಕೊಟ್ಟರು ನಮಗೆ. ಬೋರ್ಡಿಗೆ ಯಾವ ಥರ ಪ್ರಿಪೇರ್ ಆಗಬೇಕು, ಯಾವ ಥರ ಸ್ಟಡಿ ಮಾಡಬೇಕು, ಯಾವ ಥರ ಮೈಂಡನ್ನ ಡೈವರ್ಟ್ ಮಾಡ್ಕೋಬಾರ್ದು ಅಂತ ಹೇಳಿದರು. ಹಾಗೆ ಮ್ಯಾನೇಜ್ಮೆಂಟವರು ಭಾಳ ಸಪೋರ್ಟ್ ಮಾಡಿದರು. ಹಾಗಾಗಿ ಈ ಥರ ಒಳ್ಳೆಯ ಸ್ಕೋರ್ ಆಗೋಕ್ಕೆ ಕಾರಣ ಆಯಿತು.
ನಮಗೆ ಲಾಸ್ಟ್ ಲಾಸ್ಟಿಗೆ ಬಂದಂಗೆ ಏನಾಯ್ತಂದರೆ, ಸೊ ಸ್ಟಡಿ ಸ್ವಲ್ಪ ಡೈವರ್ಟ್, ಮನೇಲಿ ಡೈವರ್ಟ್ ಆಗುತ್ತೆ ಅಂತಂದೇಳಿ ಇಲ್ಲೇ ಅವರೇ ಸ್ಪೆಷಲ್ ಕ್ಲಾಸ್ ಮಾಡಿ ನೈಟ್ ಎಂಟು ಗಂಟೆವರೆಗೂ ಅವರೇ ಸ್ಟಡಿ ಮಾಡಿಸ್ತಿದ್ರು. ಹಾಗಾಗಿ ಲಾಸ್ಟಲ್ಲಿ ಹಾಗಾಗಿ ಲಾಸ್ಟಲ್ಲಿ ನಾವು ಒಳ್ಳೆ ಚೆನ್ನಾಗಿ ಸ್ಕೋರ್ ಮಾಡೋಕ್ಕೆ ರೀಸನ್ ಕಾರಣನೂ ಅದೇ. ರೀಸನ್ ಎಲ್ಲ ಹೇಳ್ಬೇಕಂದ್ರೆ, ನಾವು ಟ್ವೆಂಟಿ ಡೇಸ್ ಇದ್ದಾಗೆ ಎಲ್ಲ ಸ್ಕೂಲಲ್ಲೂ ಸ್ಟಡಿ ಹಾಲಿಡೇಸ್ ಕೊಡ್ತಾರೆ, ಬಟ್ ಇಲ್ಲಿ ಆ ಥರ ಕೊಡಲಿಲ್ಲ. ಇವರೇ ಚೆನ್ನಾಗಿ ಓದಿಸಿದ್ರು, ಹಂಗಾಗಿ ಒಳ್ಳೆ ಸ್ಕೋರ್ ಆಯಿತು ಅಂತ ಹೇಳ್ಬೋದು. ಹಾಗೆ ನಮ್ಮ ಪೇರೆಂಟ್ಸ್ ಸಪೋರ್ಟು, ಎಲ್ಲ ಟೀಚರ್ ಸಪೋರ್ಟಿಂದ ಇಷ್ಟು ಮಾರ್ಕ್ಸ್ ತೆಗ್ದಿದ್ದೀನಿ. ಒಳ್ಳೆ ಖುಷಿ ಆಗ್ತಿದೆ ಚೆನ್ನಾಗಿ.
ನಿಮ್ಮ ತಂದೆ ಏನು ಕೆಲಸ ಮಾಡ್ತಾರೆ?
ನಮ್ಮ ತಂದೆ ಸಿವಿಲ್ ಕಾಂಟ್ರಾಕ್ಟ್ರು, ನಮ್ಮ ತಾಯಿ ಹೌಸ್ ವೈಫ್.